ಉಂಡೆರೆ ಸಾಕಮ್ಮ, ಬಾರೆ ಬಾ, ಎಲ್ಲಿ ಹೋಗ್ತೀಯ? ಉಣ್ಣಮ್ಮ. ಹ್ಞೂ ತೆಗಿ, ಯಾತ್ರ ಊಟನೋ ಏನೋ ಉಂಡಿದ್ದೆ, ಸಮಾಧಾನ ಆಗಲಿಲ್ಲ. ನಾನು ಇಲ್ಲೆಲ್ಲ ಹೋಗ್ತಿದ್ದಮ್ಮ, ನಮ್ಮ ಅಕ್ಕ ಮಂತಕ್ಕೆ ಹೋಗ್ತಿದ್ದೆ. ಹ್ಞೂ, ನಮ್ಮ ಅಕ್ಕ ಏನೋ ಒಂದು ಸಣ್ಣ ಮುದ್ದೆ ಮಾಡಿದ್ಲೇನ ಉಂಬನ ಅಂತ ಹೇಳಿ ಹೋಗ್ತಿದ್ದೆ. ಯಾಕೆ ನೀವು ಮಾಡಿಲ್ಲ ಅಡುಗೆನ? ನಮ್ಮದು ವಂಗ್ಯಗಳದ್ದು ಬಾತು. ಹ್ಞೂ, ವಂಗ್ಯಗಳದ್ದು ಬಾತಮ್ಮ, ತಿಂಬಕ್ಕಾಗಲ್ಲ. ಅದಕ್ಕೇನೆ ನಾನು ನಮ್ಮ ಅಕ್ಕರ ಮಂತಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಜಯಕ್ಕರ ಮಂತಕ್ಕೆ ಹೋಗಿ ಉಂಡು ಬರೋಣ ಅಂತ ಹೇಳಿ. ವಂಗೆ ಬಾತು ಅದೆಂತದೇ ವಂಗೆ ಬಾತು ಅಂಬೋದು? ಯಾತ್ ವಂಗೆಕಾಯಿ ಹಾಕ್ತಾರೆ? ಇವು ಗಿಡದ ಬಿಡ್ತಾವಲ್ಲ ವಂಗೆಕಾಯಿ, ಅವು ಯಾತ ಹಾಕ್ತಾಳ ಏನು ಸುಡ್ಗಾಡು. ರಾಮ ರಾಮ ಇಟ್ಟಿಟ್ಟದ್ದು ಇಟ್ಟಿಟ್ಟದ್ದು ಅವು ಯಾತ್ರ ಉದ್ದಾನ ಬದನೆಕಾಯಿ ಬರ್ತಾವಂತಲ್ಲಮ್ಮ ಅಂತವಾಕಿ ಅದು ಯಾತ ಅದನ್ನ ವಂಗೆಗಳದ್ದು ಬಾತು ಅಂತಾರಂತಮ್ಮ. ಅದಕ್ಕೆ ಅದಕ್ಕೆ ಪೌಡ್ರ್ ಬರುತ್ತೆ ಅಂತಿ ಹಾಕ್ತಾಳಂತ. ಅದು ಉಂಬಾಕ್ ಸರ್ ಬರಲ್ವಾಗತ್ತ. ಪುಳಿಯೋಗ್ರಿಗೂ ಪುಳಿಯೋಗ್ರಿಗೂ ಒಗ್ಗರಣೆ, ಬರೀ ವಂಗೆಗಳದ್ದು ಬಾತು. ಏ ಇವನ ತಿಂದು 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 ಸಾಕಾಗೈತೆ ಹೋಗತ್ತೆ ನನಗಂತೂ. ಹ್ಞೂ, ನಾನು ಮುದ್ದೆ ಮಾಡಮ್ಮ ಅಂತಂದರೆ ನಾನು ಮುದ್ದೆ ಮಾಡಲ್ಲ, ನಮಗೆ ಟೈಮ್ ಆಗಲ್ಲ, ನಮಗೆ ಟೈಮ್ ಇಲ್ಲ, ಅವ್ರ ಅಪ್ಪನ ಆಗಲ್ಲ ಮುದ್ದೆ ಅನ್ನ ಸಾರು ಯಾರು ಮಾಡ್ತಾಕ ಹೋಗ್ಕಂತಾರೆ ಅಂತ ಹೇಳಿ ವಂಗೆಗಳದ್ದು ಬಾತು ಅಂತ ಮಾಡ್ಯಾಳಮ್ಮ. ಈಗಿನ ಹೆಂಗಸ್ರು ಬರೀ ಇಂಥ ಮಾಡೋದು ಕಳ್ಸ್ಯಾರ ಕಳ್ತವ್ರ ಕಣಿ. ಹ್ಞೂ, ಅದು ಯಾತ ಹತ್ತು ರೂಪಾಯಿ ಪುಗುಳೆಗಳು ಪಟ್ನ ತಾಣ ಒಗ್ಗರಣೆ ಹಾಕೋದು, ಇದು ಯಾತ ವಂಗೆಗಳದ್ದು ಬಾತ ಹಾಕೋದು, ಬರೀ ಇಂಥದ್ದೇ ಹಂಗ ಅಂತಾರ ಕಣಿ. ಇದೆಂಥದ ಬಿಸಿ ಬೇಳೆದು ಮಾಡ್ತಾರಂತಮ್ಮ, ಆತ ಬಿಸಿಬೇಳೆ ಬಾತ್ ಅಂತಿ. ಹ್ಞೂ, ಬರೀ ಬಾತ್ಗಳು ಮಾಡೋದು ಕಲ್ತವ್ರಿ. ಏ ಹೋಗು, ಒಳ್ಳೆ ಒಳ್ಳೆ ಬಾತ್ಗಳು ಮಾರತ್ ಕಲ್ತವ್ರಮ್ಮ ತಾಯಿ. ಆ ಬಾತ್ಗಳು ತಿಂದಿದ್ದೇ ಸಮಾಧಾನ ಆಗಲ್ಲ ಕಣೆ ನಿಂಗಮ್ಮ. ಹ್ಞೂ, ನಮ್ಮನೆಯಾಗೂ ಮಾಡ್ತಾಳೆ ಅದು ಯಾತ ಬಾತ್ ಅಂತೆ. ಹ್ಞೂ, ಅದು ಯಾತ ಬಿಸಿಬೇಳೆ ಬಾತ್ ಆದ್ರೆ ಖಾರ ಹಾಕ್ಕೊಂಡು ಒಟ್ಟುನು ನುಣ್ಣು ಮಾಡಿರ್ತಾರೆ, ಸಗಣಿ ಆದಂಗೆ ಇರುತ್ತೆ. ತುಂಬ ಸರ್ ಬರಲ್ಲಮ್ಮ ನನಗೇನ, ನಿನ್ಗೆ ಅವೆಲ್ಲ ಇಡ್ಸಲ್ ಕಾಣ್ತಾಯಿ. ಹ್ಞೂ, ಬಿಸಿಬೇಳೆ ಬಾತ್ ಅಂತೆ ಅದು. ಹ್ಞೂ, ಅವನ್ನೆಲ್ಲ ಯಾನಮ್ಮ ಕಂಡು ಹಿಡ್ದ್ಲಮ್ಮಂಗ ಅದು ಕಣ್ಣಿಂಗಮ್ಮ ದೇವ್ರಾನಾಗು ಅದು ತಿಂದಿದ್ದೇ ಸಮಾಧಾನ ಆಗಲ್ಲ ಕಣೆ. ನಮ್ಗೇನ ಒಂದೀಟು ಇಡ್ಸಲ್ ಕಣೆ ಸಾಕಮ್ಮ ಅವು. ಏ ತಿಂಬಾಕ್ ಸರ್ ಬರಲ್ಲಮ್ಮ ತಾಯಿ. ಇನ್ನೇನ ನಾನು ನಾ ಬರೀ ಮುದ್ದೆ ಅನ್ನ ಸಾರು ಮಾಡೇನಿ. ಯಾತ ನಿಂಗಮ್ಮನರು ಸಾಕಮ್ಮನರು ಹಿಂಗ್ ಮಾತಾಡ್ತಾ ಇದೀರಿ ಇಬ್ರಳು ಕುಕ್ಕೊಂಡು? ಲಸ್ಮಕ್ಕ, ಸಾಕಮ್ಮನ ಸೊಸೆ ವಂಗೆಗಳು ಬಾತ್ ಮಾಡಿದ್ಲಂತೆ, ಅಕ್ಕಿ ಅಕ್ಕಿಂದಿದ್ದೇ ಸಮಾಧಾನ ಆಗಿಲ್ಲ ಕಣೆ ನಿಂಗಮ್ಮ ಅಂತ ಬೈಕೆಂಬ್ತಿದ್ಲು. ಹ್ಮ್, ಅದ್ಯಾತ ವಂಗೆಗಳದ್ದು ಬಾತ್ ಮಾಡ್ಯವಳೆ ಅಂತ ಹೇಳಿ ಬೈಕೆಂಬ್ತಿದ್ಲು ಕಣೆ. <laughs> ಅದು ವಂಗೆಗಳದ್ದು ಬಾತಲ್ಲ, ವಾಂಗಿ ಬಾತು. ಹ್ಞೂ, ವಾಂಗಿ ಬಾತ್ ಅಂತ ಮಾಡ್ತಾರೆ. ಏನ ನಮ್ಮ ಲಸ್ಮಕ್ಕ, ಈ ಬಾತ್ಗಳು ನೆನೆಸ್ಕೆ ಬಿಟ್ರಾಗಲ್ಲಮ್ಮ ನನಗೆ. ನಾನು ಇವೆಂತವ ಬರೀ ವಾಂಗ್ಯಗಳದ್ದು ಬಾತು, ಪುಗುಳೆಗಳು ಬಾತು, ಇದೆಂಥದ್ದು ಬಿಸಿಬೇಳೆ ಬಾತು, ಇದೆಂಥ ಟಮಟೆ ಬಾತು, ಬರೀ ಇವನು ಮಾಡ್ತಾರಲ್ಲಿ. ಹ್ಞೂ, ಈ ಅಮ್ಮ ಇವು ಬಾತ್ಗಳು ತಿಂಬಕ್ಕಾಗಲ್ಲ ಕಣ್ತಾಯಿ ನನಗೆ. ನಾನು ನಿನ್ಗೆ ಯಾಕೆ ಸುಳ್ಳು ಹೇಳ್ಬೇಕು? ರೊಟ್ಟಿನ ಚಪಾತಿನ ಯಾತ್ರವನ ಅಂಥವದ್ರಿಂದ ತಿನ್ಬೋದಮ್ಮ, ಈ ಬಾತ್ಗಳು ತಿಂಬಕ್ಕಾಗಲ್ಲ ಕಣೆ. ನಿಮ್ಗೆ ವಯಸ್ಸೋದರ್ಗೆ ತಿಂಬಕ್ಕಾಗಲ್ಲ. ಈಗಿನ ಹುಡುಗರು ಎಲ್ಲ ಅವನ್ನೇ ಕೇಳೋದು. ಹ್ಞೂ, ಬಿಸಿಬೇಳೆ ಬಾತು, ವಾಂಗಿ ಬಾತು ಇಂಥವೇ ಕೇಳೋದು. ನಿಮ್ಗೆ ವಯಸ್ಸಾದ್ರೆ ನೀವಂಥವೆಲ್ಲ ನೋಡಿಲ್ವಲ್ಲ, ನಿಮಗೆ ತಿಂಬಕ್ಕೆ ಸರ್ ಬರಲ್ಲ ಅಷ್ಟೇನಿ. ಹ್ಞೂ, ಆ ಹುಡುಗರೆಲ್ಲ ಇವಾಗ ನಾವು ಬರೀ ಅವನ್ ತಿಂಬದೇನೆ. ಹ್ಞೂ, ಥೋ ಹೇಳತ್ತ ತಿಂಬಾ ಸರ್ ಬರಲ್ಲ ಕಣೆ ಲಸ್ಮಕ್ಕ. ಈಗಾಳೆ ಇಟ್ಟು ಅನ್ನ ಇಕ್ಕೊಂಡೆ ಒಂದು ತೊತ್ತು ನೋಟ ತಿಂಬಾ ಸರ್ ಬರ್ಲಿಲ್ಲ. ಆ ಲೋಟು ಬಕೆಟ್ನ ಕಲ್ ಮುಚ್ರಕ್ಕೆ ಹಾಕಿ ಅದೇ ಬಂದೆ ನಮ್ಮ ಅಕ್ಕ ಮಂತಕ್ಕೆ ಹೋಗ್ತಿದ್ದೆ. ಅದೇ ಆತ ಬಿಸಿ ಬೇಳೆ ಬಾತ್ ಅಂತ ಮಾಡ್ತಾರಲ್ಲ, ಅದಕ್ಕೆ ಆತ ಖಾರ ಹಾಕಿ ಅಂತ ತಿಂತಾರಂತ ಕಳೆ ಲೋಸ್ಮಕ್ಕ. ಅದು ಒಟ್ಟು ನುಣ್ಣಗೆ ಅನ್ನ ಮಾಡಿ ಸಾಗಣೆ ಆದಂಗಾಗಿರುತ್ತೆ. ಅಯ್ಯಪ್ಪ, ನನಗೆ ನಾನು ಏಟು ಅನ್ನ ನುಣ್ಣಗಾದ್ರೆ ತುಂಬ ಸರ್ ಬರಲ್ಲ ಅಂತ ನೀನೇನ ನಾನು ತುಂಬ ಸರ್ ಬರಲ್ಲ ನನಗೆ. ನಾನು ಇದ್ಯಾತ ಬಿಸಿಬೇಳೆ ಬಾತ್ ಅಂತ ನುಣ್ಣು ಮಾಡಿ ಪಾಯಸ ಮಾಡ್ದಂಗೆ ಮಾಡಿ ಉಣ್ತಾರಂತಿ. ಯಪ್ಪ, ನನಗೇನು ಅದು ತಿಂಬಕ್ಕೆ ಸರ್ ಬರಲ್ಲ ಅಂತ ನಿನ್ಗೇನ ನಾನು ನಮ್ಗೆ ಒಳ್ಳಾಗ್ಲಾರ್ಗ ಅವೆಲ್ಲ ಸರ್ ಬರಲ್ಲ. ಯಾಕೆ ಮಕ್ಕ ಹಿಂಗೆ ಮಾತಾಡ್ತೀರಾ? <laughs> ಸೊಸೆಯರು ಬಾತ್ಗಳು ಮಾಡೋದ್ರ ಬಗ್ಗೆ ಅತ್ತೆರು ಬೈಕೆಂತ ಇದಾರೆ. ಹ್ಮ್ ನಿಂಗಜ್ಜಿ ಸೊಸೆನೂ ಒಂದೇನು ಬಿಸಿಬೇಳೆ ಬಾತ್ ಮಾಡಿತ್ತೇಳು, ಏ ತಿಂಬಕ್ ಸರ್ ಬರಲ್ ಕಡೆ ಲಸ್ಮಕ್ಕ, ನೋಟು ನುಣ್ಗಾಗಿರುತ್ತೆ ಅಂತ ಬೈಕೆಂತ ಐತೆ. ಬಾತ್ಗಳು ಬಾತ್ಗಳು ನಮ್ ಬೈಕೆಂತಿರೋದು ಬಾರಿ ಗುರಮ್ಮ, <laughs> ಬಾತ್ಗಳನ್ನ ಬೈಕೆಂತ ಇದ್ದಾರೆ. ಹ್ಞೂ ಕಣೆ, ನನ್ನ ಸೊಸೆನೂ ಬೆಂಗಳೂರಿಂದ ಬಂದಿಲ್ಲ, ಖಾರ ತರಗತ್ತೆ ಅಂದ್ಲು. ಒಂದು ಕಾಲು ಕೆ ಜಿ ಖಾರನ ಬೂಂದಿ ಖಾರ ತೋರಗತ್ತೆ ಅಂದ್ಲು. ನನಗೆ ಹೆಂಗೆ ಬೀಳತ್ತೆ ಅಂತ ನಿಂಚಮ್ಮ ಕೇಳ್ತಾಳೆ ಅಂತೇಳಿ ನಾನು ಹೋಗೊಂದು ಕಾಲು ಕೆ ಜಿ ತಕೊಂಬಂದು ಅದೋಟು ನುಣ್ಣು ಮಾಡಿದ್ಲು. ನಾನು ಯಾತ ಚಿತ್ರಾನ್ನ ಪತ್ರ ಮಾಡ್ಯಾವಳೇನೋ ಅನ್ಕೊಂಡು ಒಂದು ಟೋರ್ಸ್ನಾಗಿತ್ತ ಚಿತ್ರಾನ್ನ ಪತ್ರ ಮಗನ ಯಾಕೆ ಅನ್ಕೊಂಡು ನಾನು ಅದನ್ನ ಆಮೇಲೆ ಖಾರ ಅದ್ರಕ್ಕೆ ಹಾಕಿ ಕೊಳ್ಳ ತಿನ್ನು ಅಂತ ಕೊಟ್ಲಮ್ಮ. ಏ ಹೋಗು, ಇದು ಯಾತೊಡ್ಗೆ ಹಿಂಗೆ ಮಾಡಿದಿ ಅಂದಿ. ಅದೇ ಬಿಸಿಬೇಳೆ ಬಾತ್ ಕಾಣತ್ತೇನೆ. ನಮ್ಮ ಹುಡುಗರು ಅಕ್ಕಲಾಕಿ ಕೊಕ್ಲ ಕುಕ್ಕಿವ ಹಂಗೇನೆ. ಎಷ್ಟು ಚೆನ್ನಾಗೈತೆ ಅಮ್ಮ, ಇನ್ನೊಂದಿಟ್ಟು ಹಾಕು ಇನ್ನೊಂದಿಟ್ಟು ಹಾಕು ಅಂತ. ನಾನೇನು ತಿನ್ಕೊಡ್ಲಿಲ್ಲ ತಾಯಿ, ನನಗೆ ಅನ್ನ ನುಣ್ಗಾದ್ರೆ ಉಂಬಕ್ ಸರ್ ಬರಲ್ಲ. ನೀವಂತವೆಂದು ಯಾವತ್ತೂ ತಿಂದಿಲ್ವಲ್ಲ. ಅಕ್ಕಿ ಈಗಿನ ಹುಡುಗರು ಬರೀ ಅವನ್ ಕೇಳೋದೆ ವಾಂಗಿ ಬಾತು ಬಿಸಿಬೇಳೆ ಬಾತು ಬರೀ ಅವನ್ ಕೇಳೋದೆ ಆ ಹುಡುಗರೆಲ್ಲಾನ. ಸುಮ್ಮನಿರ್ರಿ, ಏ ನೀವು ತಿನ್ಲಿಲ್ಲ ಅಂದ್ರೆ ಆಟ ಹೊತ್ತು. ಏ ಏಳತ್ತ ಅವನೇ ನಂಗೇನೆ ಈ ಚುಟ್ಟಿದ್ದ ಬದ್ನೆಕಾಯಿ ಕೊಯ್ದು ಅವಳು ನಮ್ಮನೆ ವಾಂಗಿ ಬಾತ್ ಅಂತ ಮಾಡ್ಯಾಳ, ತಿಂಬಾ ಸರ್ ಬರಲ್ಲ ಹಂಗೇನೆ. ಹ್ಞೂ ಏ ಅದಕ್ಕಿನ ಬಜ್ಜಿ ಮಾಡಿ ಹೆಂಗೆ ತಿನ್ಕೊಳ್ಬೋದಮ್ಮ? ಹಂಗೆ ಬ ಬಜ್ಜಿ ಮಾಡಿ ಅಕ್ಕಿ ರೊಟ್ಟಿ ಸುಟ್ರೆ ಹಂಗೆ ಹೆಂಗೆ ತಿನ್ಬೋದು? ಹಂಗೆ ಅಕ್ಕಿ ರೊಟ್ಟಿಗೂ ಬಜ್ಜಿಗೂ ಹೆಂಗಿರುತ್ತೆ ಹಂಗೇನೆ. ಏ ಅವು ವಾಂಗಿ ಬಾತ್ ಮಾಡವು ಉದ್ದನ ಬದ್ನೆಕಾಯಿ ಇರ್ತಾವೆ, ಅದ್ರ ಮಾಡಿರ್ತಾರೆ. ಹ್ಞೂ ಬಜ್ಜಿ ಮಾಡಕ್ ಬರಲ್ಲ, ಸುಮ್ಕಿರು. ಯಾಕೆ ಲೋಸ್ಮಕಯ್ಯ ಹಿಂಗೆ ಮಾತಾಡ್ತೀರಾ? ಅತ್ತೆಮ್ಗಳು ಸೊಸೆರ್ನ ಬಾತ್ಗಳು ಮಾಡ್ತಾರೆ ಅಂತ ಹೇಳಿ ಬೈಕೆಂತ ಇದ್ದಾರೆ ಇಬ್ಬರಳ ಕುಕ್ಕೊಂಡು. ಬರೇ ಬಾತ್ಗಳು ಬಂದವೀಗ, ಬರೇ ವಾಂಗಿ ಬಾತು ಬಿಸಿಬೇಳೆ ಬಾತು, ಬರೇ ಬಾತ್ಗಳು ಬಾತ್ಗಳು ಮಾಡಿ ಮಾಡಿ ಇಕ್ತಾರೆ ನಮ್ಮನ್ನ ಅಂತ ಬೈಕೆಂತ ಇದ್ದಾರೆ ಅತ್ತೆಯರು ಇಬ್ಬರಳ ಕುಕ್ಕೊಂಡು. ನಿಂಗಜ್ಜಿನೂ ಸಾಕಜ್ಜಿ. ಏ ಹೇಳತ್ತ ಸಾಕಜ್ಜಿ ಸೊಸೆ ಅಂತೂ ಯಾವಾಗನ ಕೇಳು, ಬರೀ ಪುಳಿಯೋಗ್ರೆ ಚಿತ್ರಾನ್ನ ಇದೆಂಥದ್ದು ಬಿಸಿಬೇಳೆ ಬಾತು ವಾಂಗಿ ಬಾತು ಬರೀ ಇವೇನೇ ಮಾಡ್ತಾಳೆ. ಅತ್ತೆ ಒಜ್ಜಿ ತಿಂಬಾಕ್ ಸರ್ ಬರಲ್ಲ, ಅತ್ತೆ ಬೈಕೆ ಮುತ್ತಿ. ಹ್ಞೂ ಮತ್ತೆ ತಿಂಬಕ್ಕಾಗಲ್ಲ ಕಣೇ ಮಂಜಕ್ಕ, ನೀನು ನೋಡ್ದಂಗೆ ನಾನು ಎಂತಾನ ಉಣ್ತೀನಿ ಅಂಥವೆಲ್ಲ ತಿಂಬಕ್ಕೆ ಸರ್ ಬರಲ್ಲ. ಅವಳು ದಾಸೆ ಪಾಸೆ ಒಯ್ಯಾದ ರೊಟ್ಟಿ ಪಟ್ಟಿ ಸೂಡಾದ ಚಪಾತಿ ಮಾಡಾದ ಇಂಥವೆಲ್ಲ ಮಾಡಲ್ಲ ಕಣೆ. ಉಪ್ಪಿಟ್ರೆ ಉಪ್ಪಿಟ್ಟಾದ್ರೆ ತಿನ್ಬೋದು ಕಣೆ, ಇನ್ನಾನ ಈ ಬಾತ್ಗಳು ತಿಂಬಕ್ಕೆ ಸರ್ ಬರಲ್ಲ. ಅವು ಸಾಕಮ್ಮ, ಅವೆಲ್ಲ ಹತ್ತು ರೂಪಾಯಿ ಪಟ್ನಗಳು ಬಂದವ ಈಗ. ಪುಗಳಿಯೋಗ್ರು ಪಟ್ನ ಹತ್ತು ರೂಪಾಯಿ ಬಂದೈತಾ, ಈ ವಂಗೆಗಳದ್ದು ಬಾತದ್ದು ಹತ್ತು ರೂಪಾಯಿ ಬಂದೈತಾ, ಇದೆಂಥದ್ದು ಪಲಾವ್ ಪೌಡ್ರು ಅದಕ್ಕೂ ಬಂದೈತಂತ ಪಲಾವ್ ಮಾಡೋದು ಹತ್ತು ರೂಪಾಯಿ ಪಟ್ನದ್ದು. ಹ್ಞೂ ಇದೆಂಥದ್ದು ಶುಂಠಿ ಬೆಳ್ಳುಳ್ಳಿದು ಅದು ಬಂದೈತಂತಿ. ಎಲ್ಲ ಪಟ್ನಗಳು ಹತ್ತು ಹತ್ತು ರೂಪಾಯಿ ಪಟ್ನಗಳು ಮಾಡಿಬಿಟ್ಟಿರೋದಕ್ಕೂ ಇವೆಂಗಸ್ರಿಗೆ ತರೋದು ಪಟ್ನಗಳು ದೊಡ್ಡ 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 ಒಗ್ಗರಣೆಗೆ ಹಾಕದಿ. ಹ್ಞೂ ವಾಂಗ್ಯಗಳದ್ದು ಬಾತ್ ತಿಂದಿಲ್ಲಮ್ಮ ನಾನು, ಬಿಸಿಬೇಳೆ ಬಾತ್ ತಿಂದೆ. ಇನ್ನು ಎಲ್ಲ ಪೌಡ್ರುಗಳು ಬಂದವು ನಿಂಗಜ್ಜಿ. ಹ್ಞೂ ಪಲಾವ್ ಪೌಡ್ರು, ಟೊಮೆಟೊ ಬಟ್ ಪೌಡ್ರು, ಚಿತ್ರಾನ್ನದ ಪೌಡ್ರು ಎಲ್ಲ ಬಂದೇವೀಗ. ಹ್ಞೂ ಹತ್ತು ಹತ್ತು ರೂಪಾಯಿ ಕೊಟ್ಟರು ಸಾಕು, ಎಲ್ಲ ಪಟ್ನಗಳು ಕೊಡ್ತಾರೆ.
ನೋಡಮ್ಮ, ಇವ್ ಹೆಂಗಸ್ರು ಸರಿಯಾಗಿ ಮಾಡ್ತಾರೆ ಕಣ್ತಾಯಿ ಅವನ್ನೆಲ್ಲ ಪಟ್ನಾನ. ಹತ್ತು ರೂಪಾಯಿ ಎಂಬುದು ತರೋದು, ಹೋಗು ಹತ್ತು ರೂಪಾಯಿ ಕೊಟ್ಟು. ಏ ಹೋಗು. ಹ್ಞೂ, ಅವನ್ನೆಲ್ಲ ಯಾವ್ದು ಯಾವ ಪಟ್ನಗಳು ಮಾಡಿರ್ತಾರ ಏನು ಸುಡ್ಗಾಡು, ತಂದು ಸುಮ್ಮನೆ ಹಾಕಿ ಮಾಡ್ತಾರೆ ಸುಮ್ಮನೆ. ಈಗೆಲ್ಲ ಹಾಕ್ತಾರ ಆಲೇನಿ ಅಂಥವೆಲ್ಲನ. ನೀವು ಯಾತು ಕಂಡಿಲ್ ನೋಡು, ನಿಮ್ಗೆ ಅವೆಲ್ಲ ಸೋರು ಬರಲ್ಲ. ಈಗಿನವರೆಲ್ಲನ ಅಂಥವೆಲ್ಲ ಪೌಡ್ರುಗಳು ಹಾಕಿ ಮತ್ತೆ ಮಾಡೋದು ಸುಮ್ಮನಿರು. ಹ್ಞೂ, ಇದೆಂಥದ್ದು ಚಿಕನ್ ಮಸಾಲ, ಚಿಕನ್ಗೆ ಹಾಕೋದು ಪೌಡ್ರ್ ಬಂದೈತೆ. ಈ ಎಂಥದ್ದು ಚಕ್ಕೆ ಮಸಾಲೆದು ಗರಂ ಮಸಾಲ ಬಂದೈತೆ, ಅದೆಂಥದ್ದು ಮೊಟ್ಟೆದು ಬಂದೈತೆ, ಮೊಟ್ಟೆ ಮಸಾಲ ಅಂತ ಎಲ್ಲ ಪೌಡ್ರುಗಳು ಬಂದ ಕಣಮ್ಮ ಈಗ. ಏ ಹೋಗೋಣ ಬತ್ ನಮ್ಮ ನಿಂಗಮ್ಮ, ಹೋಗಿ ನಮ್ಮ ಅಕ್ಕರ ಮಂತಕ್ಕೆ ಹೋಗಿ ಉಂಡನ ಬತ್ತೀನಿ. ಏ ಬಾ, ನಮ್ಮ ಮನೆಗೆ ಒಂದು ಸಣ್ಣ ಮುದ್ದೆ ಐತಿ, ಉಂಡು ಬರತ್ತ. ನಾನೇ ಮಸ್ಕಾಯಿ ಸಾರು ಮಾಡಿ ಮುದ್ದೆ ಮಾಡೀನಿ, ಬಾ ಉಣ್ಣು, ಒಂದು ಸಣ್ಣ ಮುದ್ದೆ ಐತಿ. ತೋರಾಗತ್ ನಿಂಗ ಮತ್ತೆ ನಿಮ್ಮ ಮನೆಯಾಗೆ ಉಣ್ತೀನಿ. ಇನ್ನೇನು ಮಾಡೋಣ, ನಮಗೆ ಮುದ್ದೆ ಬೇಕು, ಅವ್ರಿಗೆ ಅಲ್ಲಿ ತಿಂಡಿ ಬೇಕು, ಏನು ಮಾಡೋಣ ಮಂಗ ಗೊತ್ತೋಗತ್ತ. ಹ್ಞೂ, ಏ ನಮ್ಗೇನೋ ಒಂದು ಸಣ್ಣ ಮುದ್ದೆ ಇಕ್ಬಿಟ್ರೆ ಬೈಗಾಗತ್ತ ಕುಂಬಲ್ ಕಣೆ. ಇಂಥವೆಲ್ಲ ತಿಂದ್ಬಿಟ್ರೆ ಹೊಟ್ಟೆಲ್ಲ ಗಾರ್ ಹುಟ್ಟುತ್ತೆ. ಒಳಕ್ ಹೋಗಿ ಉಣ್ಣೋಗ್ ಸಾಕಜ್ಜಿ, ಏನೋ ನೀನು ಇಲ್ಲಿ ಏನೋ ಉಂತ ಕುಕ್ಕೊಂಡ್ರದ್ ನೀನು ಸಾಯ್ಸ್ ನೋಡ್ಬಿಟ್ರೆ ಯಾಕಂಡ್ ಹೋಗ್ತಾಳೆ. ಬಾಳೆ ನಮ್ಮನೆಗೆ ಮಾಡಿಲ್ವೇನೆ ಮುದ್ದೆನ, ಇಲ್ಲಿ ಕಂಡರ್ ಮತ್ತಕ್ ಬಂದು ತಿಂತ ಕುಕ್ಕೊಂಡಿದೀಯಾ ಅಂತೇಳಿ ಬಂದು ಏನಿಲ್ಲ ಯಾಕಂಡ್ ಹೋಗ್ಬಿಡ್ತಾಳೆ ನೀನ್ ಚಶ್ ಬಂದ್ರೆ. <laughs> ಒಳಕ್ ಹೋಗ್ತಾಯಿ, ಆಮೇಲೆ ಯಾಕ್ ಬೇಕು? ಹ್ಞೂ, ನಮ್ಮನೆ ಮಾಡಿಲ್ಲ, ನಮ್ಮ ಕಂಡರ್ ಮತ್ತಕ್ ಹೋಗಿ ಉಣ್ತಾ ಇದೀಯಾ ಅಂತ ಏನಿಲ್ಲ ರಂಗನಾಟ ಆಡ್ಬಿಡ್ತಾಳೆ. ಹ್ಞೂ, ಒಳಕ್ ಹೋಗಮ್ಮ, ಅವ್ಳು ಮೊದ್ಲೇ ಒಳ್ಳಾಳಲ್ಲ, ಹೋಗು ಒಳಕ್ ಹೋಗಿ ಉಣ್ಣೋಗು. ಹ್ಞೂ, ಅದು ಸರಿನೇ ಲೋಸ್ಮ ಕೇಳ್ತಾ ಇರೋದು ಸರಿ ಐತೆ ಕಣೇ ನಿಂಗಮ್ಮ. ಅವಳು ಒಳ್ಳಾಳಲ್ಲ, ಯಾರು ಮಂತಾಗ ಉಣ್ತಿರೋದು ನೋಡಿರಿ. ಅದ್ನೂ ನಮ್ಮ ಮನೆಯಾಗ ಏನು ಮಾಡಿಕ್ತೀವ ಅದನ್ನ ತಿನ್ಬೇಕು ನೀನು. ಕಂಡರ್ ಮಂತಕ್ಕೆ ಹೋಗಿ ಯಾಕೆ ತಿನ್ಬೇಕು? ಯಾರನ್ನ ಕಾಣ್ದಾರೋ ಒಜ್ಜಿಗೆ ಮುದ್ದೆ ಇಕ್ಕಲ್ಲ ಅನ್ಕೋಬೇಕು ಅಂತ ಹೇಳಿ ನೆಗ್ರು ಬಿಡ್ತಾಳೆ, ಒಳ್ಳಾಳಲ್ಲ. ನಡಿ ಒಳಕ್ಕೆ ಹೋಗೋಣ, ಒಳಗೆ ಇಕ್ ಮಂತಿ ಬರ್ತಾಯಿ. <laughs> ನೋಡಿದ್ರಲ್ಲ ವೀಕ್ಷಕರೇ, ಈ ಅಜ್ಜರಿಗೆ ಬಾತ್ಗಳೆಲ್ಲ ಇಡ್ಸಲ್ಲ, ಈಗಿನ ಹೆಂಗಸರಿಗೆ ಬಾತ್ಗಳು ಅಂದ್ರೆ ಇಷ್ಟ. ಆದರೆ ಇವಾಗೆಲ್ಲ ಪಟ್ಟಣಗಳು ಬಂದಿರತ್ತೆ, ಅವನ್ನೆಲ್ಲ ಹಾಕಿ ಬರೀ ಬಾತ್ಗಳು ಮಾಡ್ತಾರೆ. ಇವು ಕಿಡ್ಸೆಲ್ಲ ಬೈಕೆಂಬ್ತವೆ ಇವು ಕುಕ್ಕೊಂಡು, ಏನು ಮಾಡೋಕ್ಕಾಗಲ್ಲ. ಇವು ವಯಸ್ಸೋದರ್ದು ಒಂಥರ, ಈಗಿನ ಕಾಲದ ಹುಡುಗಿಯರ್ದು ಒಂಥರ, ಇವೆಲ್ಲ ವಿಚಿತ್ರ. ಹ್ಞೂ, ಪಾಪ ಇವ್ರು ಬಾತ್ಗಳಂದ್ರೆ ಸೋರ್ ಬರೋ ಇಂಥವೆಲ್ಲ ನೋಡಿಲ್ಲ ಇವರೆಲ್ಲ ಮೊದ್ಲೆಲ್ಲ. ಅವ್ರ ಅದಕ್ಕೆ ಮತ್ತೆ ಬಾತ್ಗಳೆಲ್ಲ ತಿಂದಿಲ್ಲದಕ್ಕೆ ಇವಾಗ ಚೆನ್ನಾಗಿರೋದು ಇವರು. ಹ್ಞೂ, ಇವಾಗ ನಾವು ಬಾತ್ಗಳು ತಿಂದು ಬಾತ್ಗಳಿದ್ದಂಗೆ ಇರ್ತವೆ. ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.